Dosti Naasti Samapathi ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಾಲ್ತೇಶ್. ಜೆಡಿಎಸ್ನ ಸ್ನೇಹಲೋಕ ಛಿದ್ರವಾಗಿದ್ದು ಏಕೆ ಗೊತ್ತಾ? ರಾಜಕೀಯ ಕಾರಣವೋ ವೈಯಕ್ತಿಕ ಪ್ರತಿಷ್ಠೆಯೋ? ಸ್ನೇಹ ಅರಳಿದ್ದು ಹೇಗೆ? ಮಿತ್ರರು ಶತ್ರುಗಳಾಗಿದ್ದು ಹೇಗೆ? TV9ನಲ್ಲಿ ಫ್ರೆಂಡ್ಶಿಪ್, ಪ್ಯಾಚಪ್, ಬ್ರೇಕಪ್ ನ ಅಸಲಿ ಕಥೆ ಇದುವೇ ಹೊತ್ತಿನ ವಿಶೇಷ ದೋಸ್ತಿ ನಾಸ್ತಿ ಸಮಾಪ್ತಿ. ರಾಜಕೀಯದಲ್ಲಿ ಯಾವಾಗ ಏನ್ ಬೇಕಾದ್ರೂ ಆಗಬಹುದು. ದುಶ್ಮನ್ಸ್ ಫ್ರೆಂಡ್ಸ್ ಆಗಬಹುದು, ಫ್ರೆಂಡ್ಸ್ ಶತ್ರುಗಳಾಗಬಹುದು. ಇದಕ್ಕೊಂದು best example JDS. Kumaraswamy close friends ಗಳಾಗಿದ್ದಂತ ಶಾಸಕರಾದ ZameerAhmed ಖಾನ್, ಚಲುವರಾಯಸ್ವಾಮಿ ಹಾಗೆ ಬಾಲಕೃಷ್ಣ ಈಗ ರಾಜಕೀಯ ವೈರಿಗಳು. ಇದೆಲ್ಲ ಹೆಂಗಾಯ್ತು ಅನ್ನೋದು ಒಗಟು. ಆ ಒಗಟನ್ನ ನಾವೀಗ ಬಿಡಿಸ್ತೀವಿ. ಕುಮಾರಸ್ವಾಮಿ, ಜಮೀರ್, ಚಲುವರಾಯಸ್ವಾಮಿ ಹಾಗೆ ಬಾಲಕೃಷ್ಣ ನಡುವೆ ನಡೆದದ್ದೇನು ಅಂತ ತೋರಿಸ್ತೀವಿ. ಈ ಬ್ರೇಕಪ್ ಹಿಂದಿನ ಗಪ್ ಚುಪ್ ಸ್ಟೋರಿ ಇಲ್ಲಿದೆ ನೋಡಿ.
KBCZ ಅರ್ಥವಾಗ್ಲಿಲ್ವಾ? ಕೆ ಅಂದ್ರೆ ಕುಮಾರಸ್ವಾಮಿ, ಬಿ ಅಂದ್ರೆ ಬಾಲಕೃಷ್ಣ, ಸಿ ಅಂದ್ರೆ ಚಲುವರಾಯಸ್ವಾಮಿ ಮತ್ತು ಝಡ್ ಅಂದ್ರೆ ZameerAhmed. ಒಂದು ಕಾಲದಲ್ಲಿ ಈ ಪದಗಳು ಫೆವಿಕಾಲ್ ತರ ಅಂಟುಕೊಂಡಿತ್ತು. ಆದ್ರೀಗ ಕೆ ಇಂದ BCZ ದೂರವಾಗಿದೆ. ಬಿಟ್ಟಿರಲಾರದಷ್ಟು ಹತ್ತಿರವಾಗಿದ್ದ ಇವರೀಗ ಅವರ ಹೆಸರು ಇವರು, ಇವರ ಹೆಸರು ಅವರು ಕೇಳಿದ್ರೇನೆ ಮುಖ ಸಿಂಡರಿಸಿಕೊಳ್ತಾರೆ. ಅಷ್ಟಕ್ಕೂ ಇವರ ನಡುವೆ ನಡೆದಿದ್ದೇನೋ? ಇವರ ಫ್ರೆಂಡ್ಶಿಪ್ ಶುರುವಾಗಿದ್ದ ಹೇಗೆ? ಮೊದಲಿಗೆ ಜಮೀರ್ ಮತ್ತು Kumaraswamy friendship, patch up, breakup story ನೋಡೋಣ. ನಿಮ್ಗೆ ಗೊತ್ತಾ, ಜಮೀರ್ ಅಹಮದ್ಗೆ ಕುಮಾರಸ್ವಾಮಿಗಿಂತ ಮೊದಲು ಪರಿಚಿತರಾದವರೇ HD Revanna. ಕುಮಾರಸ್ವಾಮಿಗೆ ಜಮೀರ್ರನ್ನ ಪರಿಚಯಿಸಿದ್ದೇ ರೇವಣ್ಣ. ಅದು 1995ರ ಕಾಲ. ಆಗ ಜಮೀರ್ ಇನ್ನೂ ರಾಜಕೀಯಕ್ಕೆ ಬಂದಿರಲಿಲ್ಲ.
ಆಗ ಜಮೀರ್ ಪಕ್ಕಾ ಬಿಸ್ನೆಸ್ ಮನ್. ಜಮೀರ್ ರಾಜಕಾರಣದಿಂದ ದೂರ ಉಳಿದಿದ್ರು. ಆದಿಚುಂಚನಗಿರಿ ಮಠಾಧೀಶ ಬಾಲಗಂಗಾಧರನಾಥ ಸ್ವಾಮೀಜಿ ಅವರ ಅನುಯಾಯಿ ಆಗಿದ್ರು. ಮಠಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಖುದ್ದು ಸ್ವಾಮೀಜಿಯೇ ಜಮೀರ್ರನ್ನ ರೇವಣ್ಣನವರಿಗೆ ಪರಿಚಯಿಸಿದ್ರು. ಅಂದಿನಿಂದ ರೇವಣ್ಣ ಜೊತೆಗಿನ ಸಖ್ಯ ಬೆಳೆಸಿಕೊಂಡ ಜಮೀರ್ ಹಾಗಾಗಿ ಪಾರ್ಟಿ ಫಂಡ್ ನೀಡಿ ಜೆಡಿಎಸ್ಗೆ ಸಾಥ್ ಕೊಟ್ಟಿದ್ರು. ಅಸಲಿಗೆ ಜಮೀರ್ ರಾಜಕೀಯ ಅಖಾಡದಲ್ಲಿ ಮೊದಲು ಕಾಣಿಸಿಕೊಂಡಿದ್ದು 2002ನೇ ಇಸವಿಯಲ್ಲಿ. MV Rajashekhara ಮೂರ್ತಿ ಅವರ ಅಕಾಲಿಕ ನಿಧನದಿಂದ ತೆರವಾದ ಕನಕಪುರ ಲೋಕಸಭೆ ಕ್ಷೇತ್ರಕ್ಕೆ ದೇವೇಗೌಡರ ಅಖಾಡಕ್ಕೆ ಇಳಿಯುತ್ತಾರೆ. ಆಗ ಬಾಲಗಂಗಾಧರನಾಥ ಸ್ವಾಮೀಜಿ ಅವರೇ ಜಮೀರ್ಗೆ ಈ ಕ್ಷೇತ್ರದಲ್ಲಿ ಗೌಡರ ಪರವಾಗಿ ಕೆಲಸ ಮಾಡುವಂತೆ ಸೂಚಿಸುತ್ತಾರೆ. ಈ ಚುನಾವಣಾ ಪ್ರಚಾರದ ವೇಳೆಯೇ ರೇವಣ್ಣನವರ ಮೂಲಕ ಜಮೀರ್ ಕುಮಾರಸ್ವಾಮಿಯವರನ್ನ ಮೊದಲ ಬಾರಿಗೆ ಭೇಟಿ ಮಾಡ್ತಾರೆ. ಉಪಚುನಾವಣೆಯಲ್ಲಿ ದೇವೇಗೌಡರ ಗೆಲುವಿನ ನಂತರ ಜಮೀರ್ ಮತ್ತು HDK close friends ಆಗ್ತಾರೆ. ಅದು ಯಾವ ಮಟ್ಟಿಗೆ ಅಂದ್ರೆ, ಜಮೀರ್ ಬಿಸ್ನೆಸ್ ಟ್ರಿಪ್ಗೆ ಮುಂಬೈಗೆ ಹೊರಟರು ಕುಮಾರಸ್ವಾಮಿ ಹೋಗ್ತಿದ್ರು. ಕಲಾಸಿ ಪಾಳ್ಯದಲ್ಲಿರೋ ಜಮೀರ್ ಕಚೇರಿ ಮತ್ತು UB city ಬಳಿಯ ಗೆಸ್ಟ್ ಹೌಸ್ ದೋಸ್ತ್ಗಳ ಅಡ್ಡವಾಗಿತ್ತು. ಜಮೀರ್ ತುಂಬಾನೇ ಹತ್ತಿರವಾದ್ಮೇಲೆ ಖುದ್ದು ಕುಮಾರಸ್ವಾಮಿಯೇ ಸ್ನೇಹಿತನನ್ನ ರಾಜಕೀಯಕ್ಕೆ ಪರಿಚಯಿಸುತ್ತಾರೆ. 2004ರಲ್ಲಿ ಜಯನಗರ ಕ್ಷೇತ್ರದಲ್ಲಿ ಜೆಡಿಎಸ್ ಅಭ್ಯರ್ಥಿಯಾಗಿ ರಾಮಲಿಂಗಾರೆಡ್ಡಿ ವಿರುದ್ಧ ಸ್ಪರ್ಧಿಸಿ ಸೋಲುಣ್ಣುತ್ತಾರೆ. 2005ರಲ್ಲಿ ಚಾಮರಾಜಪೇಟೆ ಕ್ಷೇತ್ರಕ್ಕೆ SM Krishna ರಾಜೀನಾಮೆ ನೀಡ್ತಾರೆ. ಆಗ ನಡೆಯುವ ಉಪಚುನಾವಣೆಯಲ್ಲಿ ಜಮೀರ್ ಮೊಟ್ಟ ಮೊದಲ ಬಾರಿಗೆ ಕಾಂಗ್ರೆಸ್ ಅಭ್ಯರ್ಥಿ RV Devaraj ವಿರುದ್ಧ ಗೆದ್ದು ವಿಧಾನಸಭೆ ಪ್ರವೇಶಿಸುತ್ತಾರೆ.
ಇವತ್ತು ಈ ಮಟ್ಟಿಗೆ ZameerAhmed ಖಾನಲ್ಲಿ ರಾಜ್ಯದಲ್ಲಿ ಗುರುತಿಸ್ತಾ ಇದ್ದಾರೆ, ಅದು ಜಾತ್ಯತೀತ ಜನತಾದಳ ಇಂದ ನಾನು ಬೆಳೆದಿರೋದು. ನಾನು 3 ಬಾರಿ MLA ಆಗಬೇಕಾದ್ರೆ, ನಾನು ಮಿನಿಸ್ಟರ್ ಆಗಬೇಕಾದ್ರೆ ಜಾತ್ಯತೀತ ಜನತಾದಳದಿಂದ.
ಇಷ್ಟೊತ್ತಿಗಾಗಲೇ ಜಮೀರ್ ಕುಮಾರಸ್ವಾಮಿ ಸ್ನೇಹದ ಬಂಧ ಗಟ್ಟಿಯಾಗಿರುತ್ತೆ. ಅದೇ ಸಮಯದಲ್ಲಿ ಕಾಂಗ್ರೆಸ್ ಜೆಡಿಎಸ್ ಮೈತ್ರಿಯ ಧರ್ಮ್ ಸಿಂಗ್ ಸಿದ್ದರಾಮಯ್ಯ ಸರ್ಕಾರ ಉರುಳಿಸಿ ಕುಮಾರಸ್ವಾಮಿ ಸಿಎಂ ಆಗುವ ಪ್ರಕ್ರಿಯೆಯಲ್ಲಿ ಮುಂಚೂಣಿಯಲ್ಲಿದ್ದವರು ಇದೇ ZameerAhmed. ಇಲ್ಲಿವರೆಗೆ ಎಲ್ಲವೂ ಚೆನ್ನಾಗಿತ್ತು. ಆ ನಂತರ ನಡೆದಿದ್ದು ಸ್ನೇಹದ ಡಿಶುಮ್ ಡಿಶುಮ್ ಅಧ್ಯಾಯಗಳು. ಅದು ಮೊದಲ ಬಾರಿಗೆ ಸ್ಫೋಟಗೊಂಡಿದ್ದು ಸಚಿವ ಸ್ಥಾನಕ್ಕಾಗಿ. ಸರ್ಕಾರ ಅಸ್ತಿತ್ವಕ್ಕೆ ಬಂದು 6 ತಿಂಗಳ ತನಕ ಜಮೀರ್ ಅವರನ್ನ ಮಂತ್ರಿ ಮಾಡದ HDK ನಂತರ 2006ರಲ್ಲಿ ಅಷ್ಟೇನೋ ಮಹತ್ವ ಇಲ್ಲದ ಹಜ್ ಖಾತೆ ನೀಡ್ತಾರೆ. ಇದಾಗಿ 3 ತಿಂಗಳಲ್ಲಿ ಬಕ್ರೀದ್ ಹಬ್ಬದಂದು ಕುಮಾರಸ್ವಾಮಿ ಈದ್ಗಾ ಮೈದಾನಕ್ಕೆ ಪ್ರಾರ್ಥನೆಗೆ ಚಕ್ಕರ್ ಹಾಕಿದರೆಂದು ಮಂತ್ರಿ ಸ್ಥಾನಕ್ಕೆ ಜಮೀರ್ ರಾಜೀನಾಮೆ ನೀಡ್ತಾರೆ. ಅಚ್ಚರಿಯ ಬೆಳವಣಿಗೆಯಲ್ಲಿ ಕುಮಾರಸ್ವಾಮಿ ರಾಜೀನಾಮೆಯನ್ನ ಅಂಗೀಕರಿಸುತ್ತಾರೆ. ಇಲ್ಲಿಂದ ಹಳಸುವ ಸ್ನೇಹ ಕ್ಲೈಮ್ಯಾಕ್ಸ್ ತಲುಪುವುದು ಕಳೆದ ಬಿಬಿಎಂಪಿ ಚುನಾವಣೆ ಸಂದರ್ಭದಲ್ಲಿ.
ಬಿಬಿಎಂಪಿ ಚುಕ್ಕಾಣಿ ಹಿಡಿಯಲು ಕಾಂಗ್ರೆಸ್ ಜೊತೆ ಮೈತ್ರಿ ಮಾತುಕತೆಗೆ ಜಮೀರ್ ಅವರನ್ನ ದೇವೇಗೌಡರೇ ಮುಂದೆ ಬಿಡ್ತಾರೆ. ಆದರೆ ಕುಮಾರಸ್ವಾಮಿ ಜಮೀರ್ ಮೇಲೆ ಮುನಿಸಿಕೊಳ್ತಾರೆ. ಇದಾದ್ಮೇಲೆ ರಾಜ್ಯಸಭೆ ಚುನಾವಣೆಯಲ್ಲಿ ಜಮೀರ್ ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ಮತದಾನ ಮಾಡಿ ಪಕ್ಷಕ್ಕೆ ಮುಜುಗರ ಉಂಟು ಮಾಡ್ತಾರೆ. ಇದಾದ ಮೇಲೆ ಇವರ ನಡುವೆ ನಡೆದಿದ್ದು ಟಾಕ್ ವಾರ್.
ಈಗಲೂ ಕುಮಾರಸ್ವಾಮಿಗೆ ನಾನು ಸವಾಲ್ ಹಾಕ್ತೀನಿ, ಅವ್ನ ದೇವ್ರ ಮೇಲೆ ಆಣೆ ಬಂದು ದೇವ್ರ ಮೇಲೆ ಆಣೆ ಮಾಡಿ ಹೇಳ್ಬಿಡ್ಲಿ, ನಾನು ZameerAhmed ಖಾನ್ಗೆ ನನ್ನ ರಾಜ್ಯಸಭೆಗೆ ಚುನಾವಣೆಗೆ ನಾನು ಕಾಂಗ್ರೆಸ್ ಮತ ಅಂತ ಗೆಲ್ಲಿಲ್ಲ ಅಂತ ಹೇಳಿ ನಾನು ದೇವರ ಮೇಲೆ ಆಣೆ, ಇವತ್ತು ಶುಕ್ರವಾರ ಅಲ್ಲಾ ಮೇಲೆ ಆಣೆ, ನಾನು ರಾಜ್ಯದಿಂದ ನಿರೋಧಿ ತಗೊಂತೀನಿ.
ಕಾಂಗ್ರೆಸ್ ಓಟ್ ಹಾಕಿ ಅಂತ ಹೇಳಬೇಕಾದ್ರೆ ಬನ್ನಿ ದೇವಸ್ಥಾನಕ್ಕೆ ಆಣೆ ಮಾಡ್ತೀನಿ ಅಂತ ಹೇಳಿ. ಆದರೆ ವ್ಯಾಲ್ಯೂ ಗೊತ್ತಿದ್ದರೆ ಚರ್ಚೆ ಮಾಡ್ಬೋದು. ಆಣೆ ಪ್ರಮಾಣದ ಹಿನ್ನೆಲೆ ಆ ವ್ಯಾಲ್ಯೂ ಗೊತ್ತಿದ್ದರೆ ಅಂಥವ್ರ ಹತ್ರ ಏನು ಚರ್ಚೆ ಮಾಡ್ತೀರಿ?
ಅಂದು ಶುರುವಾದ ಟಾಕ್ ವಾರ್ ಇವತ್ತಿಗೂ ನಿಂತಿಲ್ಲ. ಒಂದು ಕಾಲದಲ್ಲಿ ಕುಚುಕುಗಳಾಗಿದ್ದ ಕುಮಾರಸ್ವಾಮಿ ಜಮೀರ್ ಬಹಳ ದೂರವಾಗಿದ್ದಾರೆ. ಜಮೀರ್ ಕಾಂಗ್ರೆಸ್ ಹೊಸ್ತಿಲಲ್ಲಿ ನಿಂತಿದ್ದಾರೆ. ಕುಮಾರಸ್ವಾಮಿ ಹೇಳಿಕೆಗಳಿಗೆ ಕೌಂಟರ್ ಕೊಡ್ತಿದ್ದಾರೆ.
ನಮ್ಮ 120 ಸೀಟ್ ಬರ್ತದೆ, ನಾವು ಯಾರ ಜೊತೆನೂ ಅಲೈನ್ಸ್ ಮಾಡ್ಕೊಳ್ಳಲ್ಲ. ನಮ್ಮ 120 ಸೀಟ್ ನಾವು ಬರ್ತದೆ, ನಾವೇ ಸರ್ಕಾರ ರಚನೆ ಮಾಡೋದಂತ ನಾನು ಇವತ್ತು ಮಾಧ್ಯಮ ಮುಖಾಂತರ ಸವಾಲಾಗ್ತೀನಿ ಕುಮಾರಸ್ವಾಮಿಗೆ ನೇರವಾಗಿ. 120 ಸೀಟ್ ಮೆಜಾರಿಟಿ ಅವ್ರು ಬಂದುಬಿಟ್ಟೆ ನಾನು ರಾಜಕೀಯದಿಂದ ನಿವೃತ್ತಿ ತೊಗೊತೀನಿ. ರಾಜಕೀಯದಿಂದ ನಿವೃತ್ತಿ ತೊಗೊಂಡ್ರ ಜೊತೆ 120 ಸೀಟ್ ಅವ್ರು ಬಂದುಬಿಟ್ರೆ ನಾನು Karnataka ಖಾಲಿ ಮಾಡಿ ಬೇರೆ ರಾಜ್ಯಕ್ಕೆ ಹೋಗ್ತೀನಿ. ನಾನು.
ZameerAhmed ಕೇವಲ ದೂರವಾಗಿಲ್ಲ, ಕುಮಾರಸ್ವಾಮಿ ಅವರ ಮನಸ್ಸಿನಿಂದಲೂ ಮರೆಯಾಗ್ತಿದ್ದಾರೆ. ಜಮೀರ್ ಕೂಡ ಬಹಳ ದೂರ ನಡೆದು ಬಂದಿದ್ದಾರೆ. ಒಂದು ವೇಳೆ ಇವರಿಬ್ಬರು ಮತ್ತೆ ದೋಸ್ತ್ಗಳಾದ್ರೆ ಅದು ವಿಸ್ಮಯವೇ ಸರಿ.
ಇನ್ನು ಚಲುವರಾಯಸ್ವಾಮಿ ಮತ್ತು ಕುಮಾರಸ್ವಾಮಿ ಫ್ರೆಂಡ್ಶಿಪ್ ಆಗಿದ್ ಹೇಗೆ, ಬ್ರೇಕಪ್ಗೆ ಏನ್ ಕಾರಣ ಆಯ್ತು ತೋರಿಸ್ತೀವಿ ಚಿಕ್ಕ ಬ್ರೇಕ್ನ ನಂತರ. ಇನ್ನು ಜಮೀರ್ ಅಷ್ಟೇ ಕುಮಾರಸ್ವಾಮಿಗೆ ತುಂಬಾನೇ ಕ್ಲೋಸ್ ಆಗಿದ್ದವರು ನಾಗಮಂಗಲದ ಹಾಲಿ ಶಾಸಕ ಮಾಜಿ ಸಚಿವ ಚಲುವರಾಯಸ್ವಾಮಿ. ಆಶ್ಚರ್ಯ ಅಂದ್ರೆ ಚಲುವರಾಯಸ್ವಾಮಿ ಪಕ್ಷದಿಂದ ಹೋದ್ರೆ ನಾನು ಹಾರ್ಟ್ ಆಪರೇಷನ್ ಮಾಡಿಸ್ಕೊಳ್ಳೋಲ್ಲ ಅಂತ ಹೇಳಿದ್ದ ಕುಮಾರಸ್ವಾಮಿ ಇವತ್ತು ಅವರಿಂದ ದೂರ ಉಳಿದಿದ್ದಾರೆ. ಅಷ್ಟಕ್ಕೂ ಇವರ ಸ್ನೇಹ ಶುರುವಾಗಿದ್ದು ಹೇಗೆ, ಚೂರಾಗಿದ್ದು ಹೇಗೆ?
ಜಮೀರ್ ಮತ್ತು ಕುಮಾರಸ್ವಾಮಿ ಅವರ ಸ್ನೇಹದ ಸವಿಯೇ ಬೇರೆ. ಚಲುವರಾಯಸ್ವಾಮಿ ಮತ್ತು HDK friendship ಫ್ಲೇವರ್ರೇ ಬೇರೆ. ಇವರದ್ದು ಪಕ್ಕಾ ರಾಜಕೀಯ ಗೆಳೆತನ. ರಾಜಕೀಯದಿಂದ ಶುರುವಾದರೂ ನಂತರ ಬಿಟ್ಟಿರಲಾರದಷ್ಟು ಬಂಧ ಬೆಸೆಯಿತು.
ಅಸಲಿಗೆ ಚೆಲುವರಾಯಸ್ವಾಮಿ ಮೊದಲ ಬಾರಿ ಕುಮಾರಸ್ವಾಮಿ ಅವರನ್ನ ಭೇಟಿಯಾಗಿದ್ದು 1997ರಲ್ಲಿ. ಆಗ ಚೆಲುವರಾಯಸ್ವಾಮಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರಾಗಿದ್ರು. ಆ ವೇಳೆಯಲ್ಲಿ ಕುಮಾರಸ್ವಾಮಿ ಕನಕಪುರದ ಮೊದಲ ಬಾರಿಯ ಸಂಸದರು. ಮಂಡ್ಯದ ಸಮಾರಂಭವೊಂದರಲ್ಲಿ ಚೆಲುವರಾಯಸ್ವಾಮಿ ಕುಮಾರಸ್ವಾಮಿ ಅವರನ್ನ ಮೊದಲ ಬಾರಿ ಭೇಟಿಯಾಗ್ತಾರೆ. 1997ರಿಂದ ಶುರುವಾದ ಇವರ ಗೆಳೆತನ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತೆ. 1999ರಲ್ಲಿ ಕುಮಾರಸ್ವಾಮಿ ಚೆಲುವರಾಯಸ್ವಾಮಿ ಅವರಿಗೆ ನಾಗಮಂಗಲ ಕ್ಷೇತ್ರದ ಜೆಡಿಎಸ್ ಟಿಕೆಟ್ ಕೊಡಿಸುವಲ್ಲಿ ಯಶಸ್ವಿಯಾಗ್ತಾರೆ. ನಂಬಿಕೆ ಹುಸಿ ಮಾಡದ ಚೆಲುವರಾಯಸ್ವಾಮಿ ಮಂಡ್ಯ ಜಿಲ್ಲೆಯ 7 ಕ್ಷೇತ್ರಗಳ ಪೈಕಿ ಜೆಡಿಎಸ್ ಮರ್ಯಾದೆ ಉಳಿಸಿ ಗೆಲುವು ಸಾಧಿಸುತ್ತಾರೆ. 2004ರಲ್ಲಿ ಮತ್ತೆ ಇದೇ ಕ್ಷೇತ್ರದಿಂದ ಗೆಲುವು ಸಾಧಿಸುವ ಚೆಲುವರಾಯಸ್ವಾಮಿಗೆ ಹೆಲ್ತ್ ಮಿನಿಸ್ಟರ್ ಗಿರಿ ಲಭಿಸುತ್ತೆ. ಅದರಲ್ಲಿ ಕುಮಾರಸ್ವಾಮಿ ಪ್ರಮುಖ ಪಾತ್ರ ನಿರ್ವಹಿಸಿದ್ರು ಅನ್ನೋದರಲ್ಲಿ ಸಂದೇಹವಿಲ್ಲ. 2006ರಲ್ಲಿ ಬಿಜೆಪಿ ಜೊತೆಗೂಡಿ ರಚನೆಯಾದ 2020 ಸರ್ಕಾರದ ಮಾಸ್ಟರ್ ಮೈಂಡ್ಗಳಲ್ಲಿ ಚೆಲುವರಾಯಸ್ವಾಮಿ ಸಹ ಒಬ್ಬರು. ಇದೇ ಕಾರಣಕ್ಕೆ ಚೆಲುವರಾಯಸ್ವಾಮಿ ಅವರಿಗೆ HDK ತಮ್ಮ ಸಂಪುಟದಲ್ಲಿ ಸಾರಿಗೆ ಖಾತೆ ನೀಡಿ ಜೊತೆಯಲ್ಲಿರಿಸಿಕೊಳ್ಳುತ್ತಾರೆ. ಹೀಗೆ ಸ್ನೇಹ ನಡೆಯುತ್ತಿರುವಾಗಲೇ ಚೆಲುವರಾಯಸ್ವಾಮಿ ಮೊಟ್ಟ ಮೊದಲ ಬಾರಿಗೆ ಅಸಮಾಧಾನಗೊಳ್ತಾರೆ. ಇಲಾಖೆ ವಿಚಾರಗಳಲ್ಲಿ ಕುಮಾರಸ್ವಾಮಿ ಹಸ್ತಕ್ಷೇಪ ಆರಂಭಿಸಿದ ಹಿನ್ನೆಲೆಯಲ್ಲಿ ಮೊದಲ ಬಾರಿಗೆ ಮನಸ್ತಾಪ ಶುರುವಾಯಿತು ಎಂದು ಚೆಲುವರಾಯಸ್ವಾಮಿ ಅವರೇ ತಮ್ಮ ಆಪ್ತರಲ್ಲಿ ಹೇಳಿಕೊಂಡಿದ್ದಾರೆ. ಇದಾದ್ಮೇಲೆ ಯಡಿಯೂರಪ್ಪ ಅವರಿಗೆ ಅಧಿಕಾರ ಹಸ್ತಾಂತರ ಮಾಡದ ಬಗ್ಗೆ ದೊಡ್ಡ ದನಿಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದವರು ಇದೇ ಚೆಲುವರಾಯಸ್ವಾಮಿ. ಈ ವಿಚಾರವಾಗಿ ಉಭಯ ನಾಯಕರ ನಡುವೆ ಮುನಿಸೋ ತಾರಕಕ್ಕೇರಿತ್ತು. ಒಂದು ಸಮಯದಲ್ಲಿ ಚೆಲುವರಾಯಸ್ವಾಮಿ ನಾನು ಪಕ್ಷ ತೊರೆಯುತ್ತೇನೆ ಅಂತ ತೀರ್ಮಾನ ಕೈಗೊಂಡಾಗ ಕುಮಾರಸ್ವಾಮಿ ತಡೆಯುತ್ತಾರೆ. ಇದೇ ಸಮಯದಲ್ಲಿ ಹೃದಯ ಸಂಬಂಧಿ ಸಮಸ್ಯೆಯಿಂದ ಬಳಲುತ್ತಿದ್ದ ಕುಮಾರಸ್ವಾಮಿ ನೀವು ಪಕ್ಷ ತೊರೆದರೆ ನಾನು ಶಸ್ತ್ರಚಿಕಿತ್ಸೆ ಮಾಡಿಸಿಕೊಳ್ಳೋದಿಲ್ಲ ಅಂತ ಎಮೋಷನ್ ಆಗ್ತಾರೆ. ಚೆಲುವರಾಯಸ್ವಾಮಿ ಅವರನ್ನ ಪಕ್ಷದಲ್ಲಿಯೇ ಉಳಿಸಿಕೊಳ್ತಾರೆ. ಮಂಡ್ಯ ಜೆಡಿಎಸ್ನಲ್ಲಿ ಚೆಲುವರಾಯಸ್ವಾಮಿ ಕಡೆಗಣನೆ, ದೋಸ್ತಿಗಳ ನಡುವೆ ಶುರುವಾಯಿತ ಕೋಲ್ಡ್ ವಾರ್. ಪಕ್ಷ ತೊರೆಯುವ ಮಾತುಗಳನ್ನಾಡಿದ್ದ ಚೆಲುವರಾಯಸ್ವಾಮಿ ಕುಮಾರಸ್ವಾಮಿ ಅವರಿಂದ ಜೆಡಿಎಸ್ನಲ್ಲಿಯೇ ಉಳಿದುಕೊಂಡರಾದ್ರು. ಆಮೇಲೆ ಇವರಿಬ್ಬರ ನಡುವೆ ಮುಸುಕಿನ ಗುದ್ದಾಟ ನಡೆಯೋದೇನೋ ನಿಲ್ಲಲಿಲ್ಲ. ಇದಕ್ಕೆ ಕಾರಣ ಮಂಡ್ಯ ಜೆಡಿಎಸ್ನಲ್ಲಿ ಚೆಲುವರಾಯಸ್ವಾಮಿ ಕಡೆಗಣನೆ.
HDK ಮತ್ತು ಚಲುವರಾಯಸ್ವಾಮಿ ಅವರ ಮನಸ್ತಾಪ ಮತ್ತೆ ಬಹಿರಂಗಗೊಂಡಿದ್ದು 2014ರ ಸಾರ್ವತ್ರಿಕ ಚುನಾವಣೆ ಸಂದರ್ಭದಲ್ಲಿ. ಹೌದು, ನಾಗಮಂಗಲ ಕ್ಷೇತ್ರದಲ್ಲಿ ಒಮ್ಮೆಯೂ ಚುನಾವಣಾ ಪ್ರಚಾರಕ್ಕೆ ಬಾರದ ಕುಮಾರಸ್ವಾಮಿ ಬಗ್ಗೆ ಚಲುವರಾಯಸ್ವಾಮಿ ಬೇಸರ ವ್ಯಕ್ತಪಡಿಸುತ್ತಾರೆ. ತಮ್ಮ ಗೆಲುವಿಗೆ ತಾವೇ ಕಾರಣ ಅಂತ ಕುಮಾರಸ್ವಾಮಿಗೆ ಪರೋಕ್ಷವಾಗಿ ಟಾಂಗ್ ಕೂಡ ಕೊಡ್ತಾರೆ. ಇದಕ್ಕೆ ಪ್ರತೀಕಾರವಾಗಿ ಕುಮಾರಸ್ವಾಮಿ ಸೇಡು ತೀರಿಸಿಕೊಳ್ತಾರೆ. ಮೇಲ್ಮನೆಗೆ ನಡೆದ ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಚಲುವರಾಯಸ್ವಾಮಿ ಶಿಷ್ಯರಾದ ರಾಮಕೃಷ್ಣ ಮತ್ತು ಜಗದೀಶ್ಗೆ ಕುಮಾರಸ್ವಾಮಿ ಟಿಕೆಟ್ ನೀಡೋದಿಲ್ಲ. ಬದಲಿಗೆ ಅಪ್ಪಾಜಿ ಗೌಡ ಹಾಗೂ ಶ್ರೀಕಂಠೇಗೌಡರಿಗೆ ಟಿಕೆಟ್ ನೀಡುವುದು ಮಾತ್ರವಲ್ಲ, ಚಲುವರಾಯಸ್ವಾಮಿ ಬೆಂಬಲ ಇಲ್ಲದೆಯೂ ಅವರನ್ನ HDK ಗೆಲ್ಲಿಸೇ ಬಿಡ್ತಾರೆ. ಇದು ಚಲುವರಾಯಸ್ವಾಮಿಗೆ ರಾಜಕೀಯವಾಗಿ ಹಿನ್ನಡೆಯಾಗುತ್ತೆ. ಇದೆಲ್ಲ ಆದ್ಮೇಲೆ 2 ವರ್ಷದ ಹಿಂದೆ ನಡೆದ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಚಲುವರಾಯಸ್ವಾಮಿ ಬಹಿರಂಗವಾಗಿಯೇ ಬಂಡಾಯದ ಬಾವುಟ ಹಾರಿಸುತ್ತಾರೆ. ಕುಮಾರಸ್ವಾಮಿ ವರ್ತನೆ ಬಗ್ಗೆ ಸಭೆಯಲ್ಲಿ ಟೀಕಿಸುತ್ತಾರೆ. ಪಕ್ಷದ ವಿಪ್ ಉಲ್ಲಂಘಿಸಿ ರಾಜ್ಯಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಅಭ್ಯರ್ಥಿ ಬಿಎಂ ಫಾರೂಕ್ ವಿರುದ್ಧ ಅಡ್ಡ ಮತದಾನ ಮಾಡಿ ಪಕ್ಷದಿಂದ ಅಮಾನತುಗೊಳ್ಳುತ್ತಾರೆ.
ಸ್ಪೀಕರ್ ಸಾಹೇಬರು ನೋಟಿಸ್ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ ಅನ್ನೋ ಮಾಹಿತಿ ಇದೆ. ಆದರೆ ನಮ್ಮ ಯಾರಿಗೂ ತಲುಪಿಲ್ಲ. ನಮಗೆ ನೋಟಿಸ್ ಬಂದ ನಂತರನೇ ನಾವು ಏನು ಅದಕ್ಕೆ ರಿಯಾಕ್ಟ್ ಮಾಡಬೇಕು, ಉತ್ತರ ಕೊಡಬೇಕು, ಮತ್ತು ಸ್ಪೀಕರ್ ಕರೆದಿದ್ದಾರಾ ಅಥವಾ ಅಭಿಪ್ರಾಯ ಕೇಳಿದಾರಾ ಅಥವಾ ಏನು ಅನ್ನೋದನ್ನು ನಾವು ನೋಟಿಸ್ ಬಂದ ಮೇಲೆ ತೀರ್ಮಾನ ಮಾಡಬೇಕು. ಪಕ್ಷದ ಮುಖಂಡರೇನಿದ್ದಾರೆ ಇಲ್ಲಿ, ಪಕ್ಷದ ಮುಖಂಡರು ಅಂತಂದರೆ ಅಲ್ಲಿರ್ತಕ್ಕಂಥ ಮೂರು ಜನ ನಿಮಗೆ ಗೊತ್ತಿರ್ತಕ್ಕಂಥ ವಿಚಾರ. ಅವರು ಭಾಳ ತರಾತುರಿನಲ್ಲಿ ನೆನಾರ ಮಾಡಿ ಇಕ್ಕಟ್ಟಿಗೆ ಸಿಗಿಸ್ಬೇಕು ಅಂತೇಳಿ ಅವರು MLAಗಳು ಜಗ್ಗಾಟ ಮಾಡ್ತಿದ್ರಂತೆ, ನಮಗೆ ಇದೆಲ್ಲ ಇಷ್ಟ ಇಲ್ಲ, ಎಲ್ಲ ಜೊತೆಲಿದ್ದವು ನಮ್ಗೆ ಬೇಕಿಲ್ಲ ಅಂತ. ಇಲ್ಲ ಇಲ್ಲ ನೀವು ಇಲ್ಲ ಅಂದರೆ ನಾವು ಪಕ್ಷದಲ್ಲಿ ಶಿಸ್ತಿನ ಕ್ರಮ ತಗೋಬೇಕಾಗತ್ತೆ, ನೀವು ನಾವು ಹೇಳ್ದಂಗೆ ಹೋಗಿ ಅಟೆಂಡ್ ಮಾಡಬೇಕು ಅಂತ.
ಇದೆಲ್ಲ ಆದ್ಮೇಲೆ ಸಮಯ ಸಿಕ್ಕಾಗ ಅವ್ರ ಮೇಲೆ ಇವರು, ಇವ್ರ ಮೇಲವರು ಆರೋಪ ಪ್ರತ್ಯಾರೋಪ ಮಾಡ್ತಿದ್ದಾರೆ.
ನಮ್ಮ ಬಾಲು ಅವರು ನಾವೇ ಬೇಕಾದ್ರೆ ಮುಖ್ಯಮಂತ್ರಿ ಮಾಡ್ತೀವಿ, ಅವ್ರ ಕೈಲಿ ಮಾಡೋಕ್ಕಾಗದೇ ಇರಿ ಅಂದಾಗ ಅವ್ರೇನು ಮಾಡೋದು ಬೇಡಪ್ಪ, ದಯಮಾಡಿ ಈಗ ಮಾಡೋದೇ ಸಾಕು, ನಮಗೆ ಗೊತ್ತಿದೆ. ಅದರಿಂದ ನಾವೇನು ಮುಖ್ಯಮಂತ್ರಿ ಮಾಡಬೇಕು ಅಂತೇಳಿ ಆತಾತ್ರವಾಗಿಲ್ಲ. ದೇವರು ಒಳ್ಳೇದು ಮಾಡಲಿ ಅವ್ರಿಗೆ, ನಮ್ಮನ್ನು ಬಿಟ್ಟೇ ಮುಖ್ಯಮಂತ್ರಿ ಆಗಲಿ, ಇಲ್ಲ ಹಿಂಗೆ ಹೋರಾಟ ಮಾಡಲಿ, ಅವ್ರಿಗೇನು ಇಷ್ಟ ಬರುತ್ತೆ, ಏನು ಖುಷಿ ಅನ್ನಿಸ್ತದೆ, ಅವ್ರಿಗೆ ಯಾವ ಥರ ಸರಿ ಅನ್ನಿಸ್ತದೆ ಅದನ್ನು ಮಾಡಲಿ. ನಾವು ಅವ್ರ ವಿಚಾರಕ್ಕೆ ಯಾವುದೇ ಥರದ ಅಡ್ಡಿನೂ ಇಲ್ಲ. ನಾವು ಅವ್ರನ್ನ ಮುಖ್ಯಮಂತ್ರಿ ಮಾಡ್ತೀವಿ ಅಂತೇನು ಪಣನೂ ತೊಟ್ಟಿಲ್ಲ, ಅಥವಾ ನಮ್ಮ ಹತ್ರಕ್ಕೆ ಬರಬೇಕು ನಿಮಗೆ ಮುಖ್ಯಮಂತ್ರಿ ಮಾಡಿಸ್ಕೊಡ್ತೀವಿ ಅಂತಲೂ ಹೇಳಲ್ಲ. ಅದು ಅವ್ರಿಗೆ ಬಿಟ್ಟದ್ದು. ಕುಮಾರಸ್ವಾಮಿಯವರು, ದೇವೇಗೌಡರು.
ಚಲುವರಾಯಸ್ವಾಮಿಗೆ ಟಾಂಗ್ ಕೊಡಲು ಕುಮಾರಸ್ವಾಮಿ ನಾಗಮಂಗಲದ ಕಾಂಗ್ರೆಸ್ ನಾಯಕರಾದ ಶಿವರಾಮೇಗೌಡ ಹಾಗೂ ಸುರೇಶ್ ಗೌಡರನ್ನ ಪಕ್ಷಕ್ಕೆ ಸೇರಿಸಿಕೊಂಡಿದ್ದಾರೆ. ಸುರೇಶ್ ಗೌಡರನ್ನ ಕಣಕ್ಕಿಳಿಸಲು ಸಿದ್ಧತೆ ನಡೆಸುತ್ತಿದ್ದಾರೆ. ಇದರಿಂದ ಇಬ್ಬರ ಫ್ರೆಂಡ್ಶಿಪ್ನ ಮನಸ್ಸು ಮತ್ತಷ್ಟು ಒಡೆದು ಹೋಗಿದೆ.
ಇನ್ನು ಕುಮಾರಸ್ವಾಮಿಗಾಗಿ ಬಿಜೆಪಿ ತೊರೆದಿದ್ದ ಬಾಲಕೃಷ್ಣ ಬಂಡಾಯದ ಬಾವುಟ ಹಾರಿಸಿದ್ದು ಏಕೆ? ಈ ಬಗ್ಗೆ ಹೇಳ್ತೀವಿ ಚಿಕ್ಕ ಬ್ರೇಕ್ನ ನಂತರ. ಇನ್ನು ZameerAhmed ಜೊತೆಗೆ ಚಲುವರಾಯಸ್ವಾಮಿ ಅಷ್ಟೇ ಕುಮಾರಸ್ವಾಮಿ ಅವರಿಗೆ ಕ್ಲೋಸ್ ಆಗಿದ್ದವರು ಮಾಗಡಿ ಕ್ಷೇತ್ರದ ಜೆಡಿಎಸ್ ಶಾಸಕ ಬಾಲಕೃಷ್ಣ. ಇನ್ಫ್ಯಾಕ್ಟ್ ಬಿಜೆಪಿಯಲ್ಲಿದ್ದ ಬಾಲಕೃಷ್ಣ ಆ ಪಕ್ಷವನ್ನ ತೊರೆದದ್ದು ಕುಮಾರಸ್ವಾಮಿ ಅವರ ಮಾತು ಕೇಳಿ. ಆದ್ರೆ 4 ಬಾರಿ ಶಾಸಕರಾದರೂ ಬಾಲಕೃಷ್ಣಗೆ ಮಂತ್ರಿ ಸ್ಥಾನವೇ ಸಿಗ್ಲಿಲ್ಲ. ಹಾಗಾದ್ರೆ ಬಾಲಕೃಷ್ಣ ಮತ್ತು ಕುಮಾರಸ್ವಾಮಿ ದೂರವಾಗೋಕೆ ಅಸಲಿ ಕಾರಣ ಏನು?
ಅದು 1994ರ ಇಸವಿ. ರಾಮನಗರದಿಂದ ಗೆದ್ದು HD ದೇವೇಗೌಡರು ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ. ಆ ಸಮಯದಲ್ಲಿ ರಾಮನಗರದಲ್ಲಿ ಸಕ್ರಿಯವಾಗಿ ಓಡಾಡಿಕೊಂಡಿದ್ದವರು HD Kumaraswamy. ಪಕ್ಷ ಸಂಘಟನೆಯಲ್ಲಿದ್ದ ಕುಮಾರಸ್ವಾಮಿಗೆ ಆಗ ದೋಸ್ತಾದವರೇ magadibalakrishna. ರಾಮನಗರದಲ್ಲಿ ಸಕ್ರಿಯವಾಗಿದ್ದ ಕುಮಾರಸ್ವಾಮಿಗೆ ಆಗ ಮಾಗಡಿ ಕ್ಷೇತ್ರದ ಬಿಜೆಪಿ ಶಾಸಕರಾಗಿದ್ದ ಬಾಲಕೃಷ್ಣ ಪರಿಚಯವಾಗ್ತಾರೆ. ಪರಿಚಯ ಸ್ನೇಹಕ್ಕೆ ತಿರುಗುತ್ತೆ. ಇಬ್ಬರು ಕ್ಲೋಸ್ ಆಗ್ತಾರೆ. ಯಾವ ಮಟ್ಟಿಗೆ ಅಂದ್ರೆ 1996ರಲ್ಲಿ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಕನಕಪುರದಿಂದ ಸ್ಪರ್ಧಿಸಿ ಗೆಲುವು ಸಾಧಿಸುತ್ತಾರೆ. ಆಗ ಬಿಜೆಪಿಯಲ್ಲಿದ್ದರು ಬಾಲಕೃಷ್ಣ ಪರೋಕ್ಷವಾಗಿ ಕುಮಾರಸ್ವಾಮಿ ಅವರ ಪರ ಕೆಲಸ ಮಾಡಿರ್ತಾರೆ. ಸ್ನೇಹ ಗಟ್ಟಿಯಾದ ಮೇಲೆ ಕುಮಾರಸ್ವಾಮಿ ಬಾಲಕೃಷ್ಣ ಅವರನ್ನ ಜೆಡಿಎಸ್ಗೆ ಸೆಳೆಯುತ್ತಾರೆ. ಬಾಲಕೃಷ್ಣ ಅವರು ಬಿಜೆಪಿ ತೊರೆದು ಜೆಡಿಎಸ್ಗೆ ಸೇರ್ಪಡೆಯಾಗ್ತಾರೆ. 2004ರ ಸಾರ್ವತ್ರಿಕ ಚುನಾವಣೆಯಲ್ಲಿ ರಾಮನಗರದಿಂದ ಕುಮಾರಸ್ವಾಮಿ ಮತ್ತು ಮಾಗಡಿಯಿಂದ ಬಾಲಕೃಷ್ಣ ಜೆಡಿಎಸ್ ಹುರಿಯಾಳುಗಳಾಗಿ ಸ್ಪರ್ಧಿಸಿ ವಿಧಾನಸಭೆ ಪ್ರವೇಶ ಮಾಡ್ತಾರೆ. ಆ ಸಮಯದಲ್ಲಿ ಇವರ ಫ್ರೆಂಡ್ಶಿಪ್ ಮತ್ತಷ್ಟು ಹತ್ತಿರವಾಗಲು ಮತ್ತೊಂದು ಕಾರಣ 2020 ಸರ್ಕಾರ. ಧರ್ಮ್ ಸಿಂಗ್ ಸಿದ್ದರಾಮಯ್ಯ ಸರ್ಕಾರದ ಬುಡ ಅಲ್ಲಾಡಿಸಿ ಬಿಜೆಪಿ ಜೊತೆಗೂಡಿ ಕುಮಾರಸ್ವಾಮಿ ಅವರಿಗೆ ಸಿಎಂ ಪಟ್ಟ ಕಟ್ಟುವ ಕೋರ್ ಟೀಂನಲ್ಲಿ ಮುಂಚೂಣಿಯಲ್ಲಿದ್ದವರು magadibalakrishna. ಇದೇ ಕಾರಣಕ್ಕೆ ದೇವೇಗೌಡರ ಸಿಟ್ಟಿಗೋ ಕಾರಣವಾಗ್ತಾರೆ. ದೊಡ್ಡಗೌಡರು ಕೋಪ ಮಾಡಿಕೊಂಡ್ರು ಬಾಲಕೃಷ್ಣ ಕುಮಾರಸ್ವಾಮಿ ಪರವೇ ನಿಲ್ತಾರೆ. ನಿಮಗೊಂದು ವಿಷಯ ಇಲ್ಲಿ ಹೇಳಲೇಬೇಕು, ಇದು ಬಾಲಕೃಷ್ಣರ ದುರದೃಷ್ಟ ಅನ್ನೋದು ಅಥವಾ ನಸೀಬ್ ಚೆನ್ನಾಗಿರ್ಲಿಲ್ಲ ಅನ್ನೋದು ಗೊತ್ತಿಲ್ಲ. ಬಿಜೆಪಿ ಜೊತೆ ಕೈಜೋಡಿಸಿ ಸರ್ಕಾರ ರಚಿಸಿದಾಗ ಸಹೋದರ HD Revanna Kumaraswamy ತೀರ್ಮಾನಕ್ಕೆ ವಿರೋಧ ವ್ಯಕ್ತಪಡಿಸುತ್ತಾರೆ. ತಂದೆಯ ಪರವೇ ನಿಲ್ತಾರೆ. ಆದರೂ ಕೋರ್ ಟೀಮ್ ಯಾವುದನ್ನು ಲೆಕ್ಕಿಸದೆ HDK CM ಆಗುವಂತೆ ನೋಡಿಕೊಳ್ಳುತ್ತೆ.
ತಮಾಷೆ ಅಂದ್ರೆ ಬಿಜೆಪಿ ಜೊತೆಗಿನ ಸ್ನೇಹದ ಬಗ್ಗೆ ತಕರಾರು ಎತ್ತಿದ್ದ ರೇವಣ್ಣ ಅದೇ 2020 ಸರ್ಕಾರದಲ್ಲಿ ಇಂಧನ ಸಚಿವರಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ಅಧಿಕಾರವನ್ನು ಅನುಭವಿಸುತ್ತಾರೆ. ಆದರೆ ಕುಮಾರಸ್ವಾಮಿ ಅವರನ್ನ ನಂಬಿ ಜೆಡಿಎಸ್ಗೆ ಬಂದಿದ್ದ HDK CM ಆಗಲು ಶ್ರಮಿಸಿದ್ದ ಬಾಲಕೃಷ್ಣ ಅವರಿಗೆ ಮಾತ್ರ ಕೇವಲ ಭರವಸೆಯಲ್ಲಿಯೇ ಹೊಟ್ಟೆ ತುಂಬಿಸಲಾಗುತ್ತೆ. ಮಂತ್ರಿ ಇರಲಿ, ಕನಿಷ್ಠ ರಾಜಕೀಯ ಕಾರ್ಯದರ್ಶಿ ಇಲ್ಲವೇ ನಿಗಮ ಮಂಡಳಿಯ ಅಧ್ಯಕ್ಷ ಸ್ಥಾನವೋ ಸಿಗೋದಿಲ್ಲ. ಇವರಷ್ಟೇ ಅಲ್ಲ, ಸಂತೋಷ್ ಲಾಡ್ರದ್ದು ಇದೇ ಪರಿಸ್ಥಿತಿಯೇ. ಬಾಲಕೃಷ್ಣ ಕುಮಾರಸ್ವಾಮಿ ವೈಮನಸ್ಸಿಗೆ ಕಾರಣವೇನು? ಬಾಲಕೃಷ್ಣ ಸ್ವಂತ ಸಹೋದರನ ವಿರುದ್ಧ ಕೆಲಸ ಮಾಡಿದ್ರ HDK minister ಗಿರಿ ಸಿಗಲಿಲ್ಲ ಅನ್ನೋ ಅಸಮಾಧಾನವಿದ್ರು. ಕುಮಾರಸ್ವಾಮಿ ಸಿಎಂ ಆದ್ಮೇಲೆ ಬಾಲಕೃಷ್ಣ ಮತ್ತೆ ಪ್ಯಾಚಪ್ ಆಗ್ತಾರೆ. ಆದ್ರೆ ಇವರ ನಡುವೆ ದೊಡ್ಡ ಮಟ್ಟದ ವೈಮನಸ್ಸು ಶುರುವಾಗುವುದು 2015ರಲ್ಲಿ, ಅದು ಜಿಲ್ಲಾ ಪಂಚಾಯತ್ ಎಲೆಕ್ಷನ್ನಲ್ಲಿ. ಹೌದು, ಕೋಟಗಲ್ಲಿನಲ್ಲಿ ಬಾಲಕೃಷ್ಣ ಅವರ ಸ್ವಂತ ಸಹೋದರನ ವಿರುದ್ಧವೇ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಕೆಲಸ ಮಾಡಿದ್ರು ಅನ್ನೋದು ಬಾಲಕೃಷ್ಣ ಅವರ ಆರೋಪ. ಇದರಿಂದ ಬಾಲಕೃಷ್ಣ ತುಂಬಾನೇ ನೊಂದುಕೊಳ್ತಾರೆ. ಇದಿಷ್ಟೇ ಆಗಿದ್ದಿದ್ರೆ ಪರವಾಗಿರಲಿಲ್ಲ. ಮಂಚನ ಬೆಲೆ ನೀರಿನ ವಿಚಾರಕ್ಕೆ ಸಂಬಂಧಿಸಿದಂತೆ ಕುಮಾರಸ್ವಾಮಿ ಬಾಲಕೃಷ್ಣ ವಿರುದ್ಧವೇ ಪಾದಯಾತ್ರೆ ಮಾಡಿಬಿಡ್ತಾರೆ. ಮಂಚನ ಬೆಲೆ ನೀರು ರಾಮನಗರಕ್ಕೆ ಬೇಕು ಅಂತ ಕುಮಾರಸ್ವಾಮಿ ಬಾಲಕೃಷ್ಣ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ. ಯಾಕಂದ್ರೆ ಮಂಚನ ಬೆಲೆ ನೀರು ಮಾಗಡಿಗೆ ಬೇಕೆಂದು ಬಾಲಕೃಷ್ಣ ಹೋರಾಟ ನಡೆಸಿದ್ರು. ಯಾವಾಗ ಕುಮಾರಸ್ವಾಮಿ ಬಹಿರಂಗವಾಗಿಯೇ ತಿರುಗಿ ಬಿದ್ರು, ಬಾಲಕೃಷ್ಣ ಅವರ ಮನಸ್ಸು ನೋವಾಯ್ತು. ದಶಕಗಳ ದೋಸ್ತಿ ಖತಮ್ ಆಯ್ತು. ಇದೇ ವೇಳೆ ZameerAhmed, ಚಲುವರಾಯಸ್ವಾಮಿಯು ಕುಮಾರಸ್ವಾಮಿ ಮೇಲೆ ಮುನಿಸಿಕೊಂಡ್ರು. ಬಂಡಾಯ ಶಾಸಕರೆಲ್ಲ ಒಂದಾದ್ರು. ಅಷ್ಟೇ ಅಲ್ಲ, ರಾಜ್ಯಸಭೆ ಚುನಾವಣೆಯಲ್ಲಿ ಬಂಡಾಯ ಶಾಸಕರು ಕಾಂಗ್ರೆಸ್ ಅಭ್ಯರ್ಥಿ ಪರ ಮತ ಹಾಕಿದ್ರು. ಇದು ದೋಸ್ತಿ ನಾಸ್ತಿಯಾಗಲು ಪ್ರಮುಖ ಕಾರಣವಾಯಿತು.
ಸ್ವಾಮಿ, ಈಗ ನಾವೊಂದು ಮಾತು ಹೇಳಿದ್ದೀವಿ, ಒಂದು ಸರಿ ತಪ್ಪಾಗೈತೆ. ಅನೇಕ ಸರಿ ಅನೇಕ ಸಂದರ್ಭದಲ್ಲಿ ಎಷ್ಟೋ ಜನ ತಪ್ಪು ಮಾಡ್ಬಿಟ್ಟು ಹೋಗೋರು ಈ ಪಕ್ಷದಿಂದ, ಪುನಃ ಅವ್ರನ್ನೆಲ್ಲ ಕರ್ ಟಿಕೆಟ್ ಕೊಟ್ಟರು ಅಂತ ಉದಾಹರಣೆಗಳಿದ್ದಾವೆ. ಚೆನ್ನಗಪ್ಪನ ಮಗ ಅನಿತಾ ಕುಮಾರಸ್ವಾಮಿ ಮೇಲೆ ಕ್ಯಾಂಡಿಡೇಟ್ ಆದರು, ಅವರಿಬ್ಬರನ್ನ ಕರೆದು ಅಪ್ಪ ಮಕ್ಳಿಗೆ ಇಬ್ಬರಿಗೂ ಟಿಕೆಟ್ ಕೊಡಲಿಲ್ವಾ? ಹಾಂ, ಡಿ ದೇವೇಗೌಡರು ಹೋಗಿ ಅಲ್ಲಿ ಚೇರ್ಮನ್ ಆಗಿ ಬಂದರು, ಅವರು ಟಿಕೆಟ್ ಕೊಟ್ಟಿಲ್ವಾ ಮೈಸೂರಲ್ಲಿ? ಹಂಗೆ ಪಕ್ಷದಲ್ಲಿ ಬಾಲಕೃಷ್ಣನ ಶಕ್ತಿ ಬೇಕು ಅಂದರೆ ಕುಮಾರಸ್ವಾಮಿ ಅವರು ಉಪಯೋಗಿಸ್ಕೊಳ್ಳಿ, ಬೇಡ ಅಂದರೆ ಆಚೆಗೆ ಹಾಕಲಿ.
ನಾವು ಪಕ್ಷಕ್ಕೋಸ್ಕರ ತ್ಯಾಗ ಮಾಡಿದ್ದೀವಿ ಸ್ವಾಮಿ. ನಮಗೂ ಅನೇಕ ಜನ ಅನೇಕ ಸಂದರ್ಭದಲ್ಲಿ ಅನೇಕ ಅಧಿಕಾರದ ಆಸೆ ಆಮಿಷ ಎಲ್ಲ ಒಡ್ಡಿದ್ರು. ಅವತ್ತು ತ್ಯಾಗ ಮಾಡೋ ಪಕ್ಷಕ್ಕೋಸ್ಕರ, ಕುಮಾರಸ್ವಾಮಿಗೋಸ್ಕರ ಈ ಪಕ್ಷದಲ್ಲಿ ಇದ್ದೀವಿ. ಪಕ್ಷದ ಬಾಲಕೃಷ್ಣ ಸೇವೆ ಬಯಸಿದ್ರೆ ಪಕ್ಷದಲ್ಲಿ ಇಟ್ಕೊಳ್ಳಿ, ಬೇಡ ಅಂದರೆ ಕಳಿಸ್ಲಿ. ನಾನು ಆಗಲೇ ಹೇಳಿದ್ದೀನಿ ಯಾರು ಯಾರು ಅನಿವಾರ್ಯ ಅಲ್ಲ ಅಂತ.
ಹೀಗೆ ಒಂದು ಕಾಲದ ಸ್ನೇಹ, ಸಲುಗೆ ಮತ್ತು ವಿಶ್ವಾಸ ರಾಜಕಾರಣದ ನಾನಾ ಕಾರಣಗಳಿಗೆ ಮತ್ತು ಸಂದರ್ಭಕ್ಕೆ ಸಿಕ್ಕಿ ಇದೀಗ ದ್ವೇಷದ ಸಿಟ್ಟಿನ ಹಾದಿ ಹಿಡಿದಿದೆ. ಒಂದಂತೂ ಸತ್ಯ, ರಾಜಕಾರಣದಲ್ಲಿ ಸ್ನೇಹಕ್ಕೆ ಮಾದರಿಯಾಗಿದ್ದ ಈ ನಾಲ್ವರು ದೋಸ್ತಿಯ ಸಮಾಪ್ತಿಗೆ ಉದಾಹರಣೆಯೋ ಹೌದು.
ರಾಜಕಾರಣದಲ್ಲಿ ಎಲ್ಲವೂ ನೀರಿನ ಮೇಲಿನ ಗುಳ್ಳೆಯಂತೆ. ಅಧಿಕಾರವೂ ಹೌದು, ಸಂಬಂಧಗಳೂ ಹೌದು, ಯಾವುದು ಶಾಶ್ವತವಲ್ಲ ಅನ್ನೋ ಮಾತಿದೆ. ಹಾಗಾದ್ರೆ ಇವರ ಬ್ರೇಕಪ್ ಕೂಡ ಶಾಶ್ವತನ? ಇದುವೇ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ TV9.